Guys, welcome and welcome back to my channel. Sound ಕೇಳಿಸ್ತಾ ಇದೆಯಾ? ವಾಷಿಂಗ್ ಮಿಷಿನ್. ಸಡನ್ನಾಗಿ ಟ್ರಿಪ್ ಪ್ಲ್ಯಾನ್ ಮಾಡ್ತಾರೆ. ಸೊ ಇವಾಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಟ್ಟು ನಿದ್ದೆ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಹೊರಡಬೇಕು. ಸೊ ಪಾತ್ರೆ ಕ್ಲೀನ್ ಮಾಡ್ತಾ ಇದ್ದೀನಿ. ಎಲ್ಲ ಕ್ಲೀನ್ ಮಾಡಿಟ್ಟು, ಅಡುಗೆ ಮನೆ ಕ್ಲೀನ್ ಮಾಡಿಟ್ಟು, ಸ್ವಲ್ಪ ಕೆಲಸ ಇದ್ದಾವೆ ಮುಗಿಸ್ಕೊಂಡು ರೆಡಿ ಆಗೋಣ ಟ್ರಿಪ್ಗೆ. ಪಾತ್ರೆ ಕ್ಲೀನ್, ಪಾತ್ರೆ ತೊಳೆದಿದ್ದೆಲ್ಲ ಕ್ಲೀನ್ ಆಯಿತು. ಅಡುಗೆ ಮನೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಮೇಕಪ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಫಿಲ್ಟರ್ ಹಾಕಿದ್ದೀನಿ, because ನೀವು ನನ್ನ ಮುಖ ನೋಡಬೇಕಲ್ಲ ಅದಕ್ಕೆ.
ಆಹಾ, ಆಮೇಲೆ?
ಇವಾಗ ಬಟ್ಟೆ ಜೋಡಿಸ್ಕೊತಾ ಇದ್ದೀನಿ. ಬಟ್ಟೆ ಎಲ್ಲ ಒಂದು ಸ್ವಲ್ಪ ತೊಗೊಳ್ಳೋದು, ಸದ್ಯ ಇರೋದ್ರಲ್ಲಿ ಇಟ್ಕೊಳ್ಳೋದು.
Hi guys, welcome to my channel. Already ಹೇಳಿದೆ ಅಲ್ವಾ, ನಾನು nail artist and makeup artist. So nail art ಮಾಡ್ತಾಯಿದ್ದೆ ನೈಟು. ಬೆಳಗ್ಗೆ ಟ್ರಿಪ್ಗೆ ಹೋಗೋಣ ಅಂತ ಹೇಳಿದ್ರು. ಟ್ರಿಪ್ ಅಂದರೆ ಎಲ್ಲಿಗೆ ಅಂದರೆ ಗೋವಾಗೆ ಹೊರಟಿದ್ವಿ. ಆದರೂ ನೈಲ್ಸ್ ಮಾಡ್ಕೋಬೇಕು ಅಂತ ಆಸೆಯಾಗಿ ನೈಟ್ 2 ಗಂಟೆ ಆಗಿದೆ. ನೈಲ್ಸ್ ಎಲ್ಲ ಮಾಡಿಕೊಂಡು ಮಲ್ಗೋ ಅಷ್ಟರಲ್ಲಿ 3 ಗಂಟೆ ಆಯಿತು. ಆ್ಯಂಡ್ ನೈಲ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಏನಕ್ಕೆ ಟ್ರಿಪ್ ಅಂತಂದರೆ ಗೋವಾ ಹೋಗ್ತಿದ್ದೀವಿ ನನ್ನ ಬರ್ತ್ಡೇ ಸೆಲೆಬ್ರೇಷನ್ಗೆ.
ರೆಡಿಯಾಗಿದ್ದೀವಿ. ಬ್ಯಾಗ್ ಸಹ ಪ್ಯಾಕ್ ಆಗಿದೆ. ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ನೈಲ್ಸ್ ಚೆನ್ನಾಗಿದೆಯಾ? ಆ್ಯಕ್ಚುಲಿ ಬೇರೆ ಏನೋ ಮಾಡಬೇಕು ಅಂದ್ಕೊಂಡೆ, ಬಟ್ ಇರಲಿ, ಒಂದು ಫಂಕ್ಷನ್ ಇದೆ. ಸೊ ಹಾಗಾಗಿ ಎಲ್ಲದಕ್ಕೂ ಮ್ಯಾನೇಜ್ ಆಗಲಿ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಮ್ಯಾಚಿಂಗ್ ಅಂತ ಏನಿಲ್ಲ.
ಗೋವಾ ಅಂತೀಯ, ಗೌರಮ್ಮನ್ ಥರ ರೆಡಿಯಾಗಿದೆಯಾ ಅಂತ ಅಂದ್ಕೊತಿದ್ದೀರಾ ಗೈಸ್?
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಅದೇನೆಂದರೆ ನಮ್ಮ ಬ್ರದರ್ ಫ್ಯಾಮಿಲಿನೂ ಬರ್ತಾರೆ ಜೊತೆಗೆ. ಫಸ್ಟು ಯಾಣಗೆ ಹೋಗೋಣ ಅಂತಂದರು. ನಾನು ಆ ಪ್ಲೇಸ್ ನೋಡಿಲ್ಲ, ಮೇ ಬಿ ದೇವಸ್ಥಾನ ಇರ್ಬೋದು ಅಂತ ಈ ಥರ ರೆಡಿ ಆದೆ. ನನ್ನ ಹಸ್ಬೆಂಡು ಆಫೀಸಲ್ಲಿ ಎಲ್ಲ ರೆಡಿ ಮಾಡ್ತಾಯಿದ್ರು.
ಮಂಜು.
ವರ್ಕ್ ಮಾಡೋಕ್ಕೆ ಬರ್ತಾರೆ. ಸೊ ಹಂಗಾಗಿ ಅವರಿಗೆಲ್ಲ ರೆಡಿ ಮಾಡಿಟ್ಟು ಹೊರಡೋಣ ಅಂತ ರೆಡಿ ಆಗ್ತಾಯಿದ್ರು.
Good morning. ಲಾಸ್ಟ್ ಮೂಮೆಂಟಲ್ಲೂ ವರ್ಕ್ ಮಾಡ್ತೀವಿ.
ನಾವೆಲ್ಲಿ ಹೊರಟ್ರು ಹಂಗೆ ಲಾಸ್ಟ್ ಮೂಮೆಂಟ್ವರೆಗೂ ಏನಾದರೂ ಕೆಲಸ ಮಾಡ್ತಾನೇ ಇರ್ತಾರೆ ನಮ್ಮ ಮನೆಯವರು. ಆಮೇಲೆ ಸಡನ್ನಾಗಿ ಎದ್ದು ಬರ್ತಾರೆ. ಆ್ಯಂಡ್ ಅಲ್ಲಿಂದ ಗಾಡಿ ತೊಗೊಂಡು ಹೊರಟ್ವಿ.
Seat belt.
ಹಾಕೊಳ್ತೀನಿರಪ್ಪ. ಎಲ್ಲಿಗೆ ಹೋಗ್ತಿದ್ದೀವಿ ಮಂಜು?
ಎಲ್ಲಿ ಸಿಗ್ತಲ್ಲಿ ಹೋಗೋದು.
ಹೇಳ. ಗೋವಾ ಹೋಗ್ತಿದೀವಿ ಗೈಸ್. ಆದ್ರೆ ಇವರು ಕೆಸಿನಾಗ ಹೋಗಕ್ಕೋಸ್ಕರ ಮಾತ್ರ ನಮ್ಮಂಗ್ ಗೋವಾ ಕರ್ಕೊಂಡು ಹೋಗ್ತಿದ್ದಾರೆ. ಇಬ್ರು ಪ್ಲಾನ್ ಮಾಡ್ಕೊಂಡು.
ಮೀಟರ್ ಬೇಕು, ಮೀಟರ್ ಮೀಟರ್.
ನನ್ನ ಗಂಡ ನಮ್ಮಣ್ಣ ಕೆಸಿನೋಗೆ ಹೋಗ್ಬೇಕು. ಸೊ ಹಾಗಾಗಿ ನಮ್ಮನ್ನು ಜೊತೆ ಕರ್ಕೊಂಡು ಹೋಗ್ತಿದ್ದಾರೆ. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗುತ್ತೆ ಅಂದ್ಬಿಟ್ಟು, ಇಲ್ಲಾಂದರೆ ನಾವು ಬಿಡಲ್ಲ ಅಂತ. ನನ್ನ ಗಂಡ ಜೋರಾಗಿ ಫೋನಲ್ಲೇನೋ ಮಾತಾಡ್ತಿದ್ದಾರೆ. ನಾನು ಕಪಿ ಆಟ ಆಡ್ತಾಯಿದ್ದೀನಿ ಅನಿಸ್ತಿದೆ ಈಗ ವೀಡಿಯೋ ನೋಡಿ. ಇಲ್ಲ, ಯಾಕೋ ಹೇರ್ಸು ತುಂಬ ತಿನ್ನಾಗಿದೆ ಅಂತ ಅನ್ನಿಸ್ತಾ ಇತ್ತು. ಸೊ ಕಟ್ ಮಾಡಿಸ್ಲಾ ಅಂತ ಯೋಚನೆ ಮಾಡ್ತಾಯಿದ್ದೆ, ಇಲ್ಲ ಸುಮ್ಮನೆ ಬೋಡ ಮಾಡಿಸ್ಬಿಡ್ಲಾ ಅಂತ ಅಂದ್ಕೊಂಡೆ. ನೋಡಿ ಗೈಸ್, ಮುಂದೆ ಆಟೋದಲ್ಲಿ ಕುದುರೆ ಹಾಕ್ಕೊಂಡು ಹೋಗ್ತಿದ್ದಾರೆ ಎರಡು. ನಾನು ನೋಡಲಿಲ್ಲ. ನನ್ನ ಹಸ್ಬೆಂಡ್ ನೋಡ್ಬಿಟ್ಟು ವಿಡಿಯೋ ಮಾಡು ವಿಡಿಯೋ ಮಾಡು ಅಂತಂದರು. ಹೀಗೆ ನಾನು ವೀಡಿಯೋ ಮಾಡ್ತೀನಿ, ಯೂಟ್ಯೂಬ್ ವೀಡಿಯೋ ಮಾಡ್ತೀನಿ ಅಂತಂದರೆ ಏನು ನೋಡಿದ್ರು ಇದು ವೀಡಿಯೋ ಮಾಡು ಅದು ವೀಡಿಯೋ ಮಾಡು ಅಂತಾರೆ. ಗೈಸ್, ನಾನು ಹೈಲೈಟ್ ಮಾಡ್ಕೊಂಡಿದ್ದು ಅದೆಷ್ಟು ಸಾರಿ ನೋಡ್ಕೊಂಡಿದ್ದು ನಾವು ವೀಡಿಯೋ ಮಾಡ್ಕೊಂಡಿದ್ದೇನೋ ಗೊತ್ತಿಲ್ಲ. ಯಾರಾದರೂ ವೀಡಿಯೋ ನೋಡಿದ್ರೆ ಪಕ್ಕ ಹೇಳಿ ಚೆನ್ನಾಗಿದೆಯೋ ಚೆನ್ನಾಗಿಲ್ಲ ಅಂತ. 10ಗೆ ರೇಟಿಂಗ್ ಕೊಡಿ, ನೋಡೋಣ ಹೇಗಿದೆ ಅಂತ.
ಹಣ ಬಂದ, ಹಣ ಬಂದ, ಹಣ ಬಂದ.
ಹೋಗ್ತಾ ಅಲ್ಲೇ ನೇರಳೆ ಹಣ್ಣು ಮಾರ್ತಾಯಿದ್ರು, ತೊಗೊಂಡು ತಿನ್ಕೊಂಡು ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ನಮ್ಮ ಜರ್ನಿ ಹೋಯಿತು. ಯಾಣಗೆ ಹೋಗಿದ್ವಿ ಫಸ್ಟು. ಪ್ಲೇಸ್ ಚೆನ್ನಾಗಿದೆ, ಬಟ್ ನಡಿಬೇಕು ಸ್ವಲ್ಪ ದೂರ. ಆ್ಯಂಡ್ ನನ್ನ ಮನೆಯವರು ನಮ್ಮಣ್ಣ ಇಬ್ಬರು ಸೇರಿಕೊಂಡು ಮರಗಳ್ನೆಲ್ಲ ಕಂಡುಹಿಡಿತಾವ್ರೆ. ಆ ಉದ್ದ ಇರೋ ಮರದಲ್ಲಿ ಮಾವಿನ ಹಣ್ಣು ಬಿಟ್ಟಿದ್ದಾವ ಅಂತ ನೋಡ್ತಿದ್ದಾರಂತೆ.
ಮಾವು ಅಂತ
ಇವರೇ ನಮ್ಮ ಅಣ್ಣ ಅತ್ತಿಗೆ. ಪ್ರಾಪರಾಗಿ ನಿಲ್ಲಿಸ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಅವ್ರಿಗೂ ಒಂಥರ ಶೈ ಅನಿಸುತ್ತೆ, ನನಗೂ ಯೂಟ್ಯೂಬೆಲ್ಲ ಹೊಸ್ದಲ್ವಾ, ಹಾಗಾಗಿ ಅಷ್ಟೇ ಜಸ್ಟ್ ವೀಡಿಯೋ ಮಾಡಿದ್ದೀನಿ. ಬಟ್ ವೀಡಿಯೋ ಮಾಡೋದಕ್ಕೆಲ್ಲ ಏನೂ ಅಂದಿಲ್ಲ, ಚೆನ್ನಾಗೇ ಸಪೋರ್ಟ್ ಮಾಡಿದ್ರು.
ಅಳಿಲು ಚೆನ್ನಾಗಿದೆ ಅದು.
ಅದು ಶಿವಮೊಗ್ಗದಲ್ಲಿ ಐತೆ, ಲಯನ್ ಸಫಾರಿ ಐತೆ ಹೊಡಿಲು. ಹ್ಞೂ, ಹಳ್ಸನ್ ತಿನ್ನಕ್ಕೆ ಹೋಯ್ತೆ ಅಣ್ಣ.
ನನ್ನ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಝೂಮ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಕ್ಲಿಯರಾಗಿ ಕಾಣಿಸಿಲ್ಲ. ಬಟ್ ಅದು ಅಳಿಲು ಎಷ್ಟು ಕ್ಯೂಟಾಗಿತ್ತು. ಅಷ್ಟು ಹೈಟ್ ಇರೋ ಮರದಲ್ಲಿ ಹಲಸಿನಣ್ಣ ಬಿಚ್ಕೊಂಡ್ಬಿಟ್ಟು ತಿಂತಾಯಿತ್ತು.
ಈ ಪ್ಲೇಸ್ ಏನಂತಂದರೆ, ಭಸ್ಮಾಸುರ ಇದ್ದಾನಲ್ಲ, ಅವನು ವರ ಪಡ್ಕೊಂಡಿರ್ತಾನೆ ಶಿವನಿಂದ. ನಾನು ಯಾರಿಂದನೂ ಸಾಯಬಾರ್ದು, ಜಂತುವಿಂದಾಗಲಿ ಇದರಿಂದಾಗಲಿ ಯಾರಿಂದನೂ ಸಾಯಬಾರ್ದು, ನಾನು ಯಾರ ಮೇಲೆ ಕೈ ಇಟ್ರೂ ಅವ್ರು ಬೂದಿಯಾಗಿ ಹೋಗ್ಬಿಡ್ಬೇಕು ಅಂತ. ಅದಕ್ಕೆ ವಿಷ್ಣುಮೂರ್ತಿಯವರು ಮೋಹಿನಿ ಅವತಾರ ತಾಳಿ ಅವರು ಭಸ್ಮಾಸುರನು ಸಹ ಅವ್ರ ಜೊತೆ ನೃತ್ಯ ಮಾಡೋ ಥರ ಮಾಡಿ, ನೃತ್ಯದ ಒಂದು ಭಂಗೀಲಿ ಅವ್ರ ತಲೆ ಮೇಲೆ ಅವರೇ ಕೈ ಇಟ್ಕೊಳ್ಳೋ ಥರ ಮಾಡಿ, ಅವ್ರು ಅಲ್ಲೇ ಸುಟ್ಟು ಆ ಥರ ಸುಟ್ಟಿರೋ ಬೂದಿ ಶಿಲೆಯಾಗಿ ನಿಂತಿದ್ದಾರೆ ಅಂತ ಏನೋ ಪ್ರತೀತಿ ಇದೆ. ಅಲ್ಲಿ ಕೆಳಗೆ ದೇವಸ್ಥಾನವೂ ತುಂಬ ಚೆನ್ನಾಗಿದೆ, ಬಟ್ ಒಳಗೆಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಅವಕಾಶ ಇರಲಿಲ್ಲ. ಸೊ ಹೊರಗಿಂದಷ್ಟೇ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಹೊರಗೆ ಬೋರ್ಡೆಲ್ಲ ಹಾಕಿದ್ದಾರೆ ನೋಡಿ, ವಿತ್ತು ಪಿಕ್ಚರ್ಸು ಮತ್ತು ಜೊತೆಗೆ ಕೆಳಗೆ ಆ ಸ್ಟೋರಿನೂ ಬರ್ದಿದ್ದಾರೆ. ಶಿವನ ಹತ್ರ ವರ ಪಡ್ಕೊಂಡು ಶಿವನ ಮೇಲೆ ನಿನ್ನ ಮೇಲೆ ಪ್ರಯೋಗ ಮಾಡ್ತೀನಿ ಅಂತ ಭಸ್ಮಾಸುರ ಇದು ಮಾಡಿದಾಗ ಶಿವ ಓಡೋಗಿ ವಿಷ್ಣುಮೂರ್ತಿಯನ್ನು ಈ ಥರ ಕೇಳಿದಾಗ ವಿಷ್ಣುಮೂರ್ತಿ ಮೋಹಿನಿ ರೂಪದಲ್ಲಿ ಬಂದು ವಧೆ ಮಾಡಿದಂಥ ಸ್ಥಳ.
ನೀರೆಲ್ಲಿ ಬರ್ತಾಯಿದೆ? ಒಣಗಿದೆಯಲ್ಲ.
ಅಲ್ಲಿ ದೇವಸ್ಥಾನ ಇದೆ ಒಳಗೆ. ಒಳಗೆ ಅದೇ ಬಂಡೆ ಮೇಲೆ ದೇವರ ವಿಗ್ರಹ ಇದೆ, ಮೂರ್ತಿ ಥರ ಕೆತ್ತನೆ ಇದೆ. ಅದ್ರ ಮೇಲೆ ಎನಿ ಟೈಮ್ ನೀರು ಬರ್ತಾ ಇರುತ್ತೆ, ಯಾವಾಗಲೂ ಅದು ದೇವರು ತಂಪಾಗಿ ನೀರು ಬರ್ತಾನೆ ಇರುತ್ತೆ. ಬಟ್ ಒಳಗೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಚೆನ್ನಾಗಿದೆ. ಅದಾದಮೇಲೆ ಇದು ಎರಡು ಇದು ಶಿಲೆಗಳ ನಡುವೆ ಗ್ಯಾಪ್ ಇದೆ, ಅದ್ರ ಸುತ್ತಾಡ್ಕೊಂಡು ಬರ್ಬೋದು.
ಶಿವಕ್ಕೆ ಸಿಟ್ಟು ಬಂದು ಆ ಸಿಟ್ಟಿಂದ ಜ್ವಾಲಾಮುಖಿ ಹುಟ್ಟಿರ್ಬೋದು ಅಲ್ಲೇ.
ಎಲ್ಲ ಹಾಯ್ ಮಾಡ್ರಿ ನನ್ನ ಚಾನಲ್ಗೆ. ಇಲ್ಲಿ ಗುಯೇಲಿ ಹಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಜೇನಿದೆ, ಗಲಾಟೆ ಮಾಡಿಬಿಡ್ರಿ ಅಂತ ಯಾಕವ್ರೆ ಕೂಗಾಡ್ತಿದ್ದೀರ.
ಗೈಸ್, ಇಷ್ಟು ಪ್ರಶಾಂತವಾಗಿ ನೋಡಿಕೊಂಡು ಎಲ್ಲ ಇದು ಮಾಡ್ತಾಯಿದ್ವಿ, ಎಂಜಾಯ್ ಮಾಡ್ತಾಯಿದ್ವಿ. ಬಟ್ ಹೊರಗೆ ಹೋದ್ಮೇಲೆ ಒಂದು ದೊಡ್ಡ ಅನಾಹುತ ಮಾಡ್ಕೊಂಡ್ವಿ ನಮಗೆ ನಾವೇ. ಏನು ಅಂತ ಹೇಳ್ತೀನಿ, ವಿಡಿಯೋ ನೋಡ್ತಾಯಿರಿ, ಹಂಗೇನೆ ಮುಂದೆ ಗೊತ್ತಾಗುತ್ತೆ. ಇವರಿಬ್ಬರು ಸಂಶೋಧನೆ ಮಾತ್ರ ಮುಗೀತಾ ಇಲ್ಲ, ಏನೇನೋ ಕಂಡುಹಿಡಿತಾ ಇದ್ದಾರೆ. ಮಳೆ ನೀರು ಬರುತ್ತೆ, ಇಲ್ಲ ಮೇಲೆ ಪೈಪ್ ಲೈನ್ ಮಾಡಿದ್ದಾರೆ, ಏನೇನೋ ಹೇಳ್ತಾಯಿದ್ರು.
ಮಂಜಣ್ಣ ಸರ್ವೆ ಮುಗ್ದಿಲ್ಲೇನು?
ನನಗೆ ಗೊತ್ತಾಗುತ್ತಲ್ಲ, ಇಲ್ಲೆಲ್ಲ ಇದೆ. ಅದೇ ಮೋಹಿನಿ ಶಿಖರ.
ಮೋಹಿನಿ.
ಮೋಹಿನಿ ಶಿಖರ. ಏನೋ ಬೇರೆ ಇಲ್ಲ, ಅಲ್ಲಿ ಬರ್ತೀವಿ. ಕಾಲಭೈರೇಶ್ವರ ಶಿಖರ ಅದು, ಭೈರವೇಶ್ವರ ಶಿಖರ, ಮೋಹಿನಿ ಶಿಖರ ಅಂತ.
ಮೋಹಿನಿ ಏನು ಸುಟ್ಟಿಲ್ಲ ತಾನೆ? ಮತ್ತೆ ಮೋಹಿನಿ ಶಿಖರ ಯಾಕೆ ಬಂತು?
ಅವರು ಮೋಹಿನಿಯಾಗಿ ಭಸ್ಮಾಸುರನ ಸಂಹಾರ ಮಾಡಿ.
ಗೈಸ್, ಅಲ್ಲಿ ಎರಡು ಶಿಖರ ಇದೆ ಆಯಿತಾ. ಒಂದು ಇನ್ನೇನು ಭಸ್ಮಾಸುರಂದು, ಇನ್ನೊಂದು ಮೋಹಿನಿ ಶಿಖರ ಅಂತೆ. ಬಟ್ ಮೋಹಿನಿ ವಿಷ್ಣು ಅವತಾರ ಎತ್ತಿದ್ದು. ಮೋಹಿನಿ ಅವ್ರನ್ನ ವಧೆ ಮಾಡ್ತಾರೆ, ಅಂದರೆ ಅವ್ರಾಗ ಅವರೇ ಭಸ್ಮ ಆಗೋ ಥರ ಮಾಡ್ತಾರೆ. ಬಟ್ ಮೋಹಿನಿ ಶಿಖರ ಯಾಕೆ ಬಂತು ಅನ್ನೋದು ನನ್ನ ಡೌಟು. ಯಾರಿಗಾರ ಗೊತ್ತಿದ್ದರೆ
ಇಲ್ಲಿದ್ದಾವೆ ಅಂತಾನೆ ಕಾಣಿಸಿರ್ಲಿಲ್ಲ, ಎಷ್ಟೊಂದಿದಾವೆ.
ಅಲ್ಲೇ ಸುತ್ತಮುತ್ತ ಓಡಾಡಿದ್ವಿ. ಬಟ್ ಎಷ್ಟೊಂದು ಜೇನು ಗೂಡು ಕಟ್ಟಿದ್ವು ಅಲ್ಲಿ. ನನ್ನ ಸುತ್ತಮುತ್ತ ಅಂತೂ ಫುಲ್ ಕಾಡು, ಚೆನ್ನಾಗಿತ್ತು ನೇಚರು.
ಇಲ್ಲ, ಏಲಕ್ಕಿ ಬಾಳೆಹಣ್ಣು ತಳಿನೇ ಹೆಂಗೆ, ಎಲೆ ನೋಡಿ ಗೊತ್ತಾಗುತ್ತೆ.
ಗೈಸ್, ಇಲ್ಲೇ ನಾವು ದಾರಿ ತಪ್ಪಿದ ಮಕ್ಕಳಾಗಿದ್ದು. ನಾವೊಂದು ದೊಡ್ಡ ಎಡವಟ್ಟು ಮಾಡ್ಕೊಂಡೆ, ನೋಡ್ತಾ ಇರಿ ವಿಡಿಯೋ ಅಂತ ಹೇಳಿದ್ನಲ್ಲ, ಇದೇ ಎಡವಟ್ಟು ಗೈಸ್. ಏಲಕ್ಕಿ ಬಾಳೆಹಣ್ಣು ಪೋಷಕಾಂಶ ಇಲ್ಲ, ಅದಕ್ಕೆ ಅಷ್ಟು ಚಿಕ್ಕಕ್ಕೆ ಬೆಳೆದಿದ್ದೇವೆ ಅಂತ ಏನೇನೋ ಮಾತಾಡ್ಕೊಳ್ತಾ ಇಬ್ಬರು ಗಂಡು ಮಕ್ಕಳು ಹೋದರು ಮುಂದೆ. ಆ ರೂಟಲ್ಲಿ ಬಂದಿದ್ವಿ, ಈ ಕಡೆ ರೂಟಿಂದ ಹೋಗೋಣ ಅಂತ ಹೋದರು. ಆ್ಯಕ್ಚುಲಿ ಬಂದಿದ್ದ ರೂಟಲ್ಲೇ ವಾಪಸ್ ಹೋಗಬೇಕು ಗೈಸ್. ಇಲ್ಲಿಗೆ ಹೋದರೆ ಮಾತ್ರ. ಬಂದಿದ್ದು ಒಂದು 2-3 ಕಿಲೋಮೀಟ್ರ್ ನಡ್ಕೊಂಡು, 2 ಕಿಲೋಮೀಟ್ರ್ ಅಂತೂ ನಡೆದಿದ್ದೀವಿ. ವಾಪಸ್ ನಡೆದಿದ್ದೀವಿ ನಡೆದಿದ್ದೀವಿ, ಇನ್ನೊಂದು ರೂಟಲ್ಲಿ ಸಿಗುತ್ತೆ ಅಂತ ಮುಂದೆ ಹೋದ್ಮೇಲೆ ಗೊತ್ತಾಯಿತು, ನಾವು ಆಪೋಸಿಟ್ ಡೈರೆಕ್ಷನಲ್ಲಿ ಬೇರೆ ರೂಟಿಗೆ ಹೋಗಿದ್ದೀವಿ, ಮತ್ತೆ ವಾಪಸ್ ಹೋಗಲೇಬೇಕು ಅಂತ. ಇಲ್ಲೊಂದು ದೇವಸ್ಥಾನ ಇತ್ತು. ಆ ದೇವಸ್ಥಾನ ನೋಡಿಕೊಂಡು ಕಾಣಿಕೆ ಹುಂಡಿ ನೋಡಿ ಗೈಸ್, ಇಲ್ಲಿ ಎಷ್ಟು ಸೇಫಾಗಿ ಮಾಡಿದ್ದಾರೆ ಅಂದರೆ ಫುಲ್ ಸೇಫ್ಟಿ ಕಾಣಿಕೆ ಡಬ್ಬಿ ಇನ್ ಕರ್ನಾಟಕ ಅಂತಲೇ ಹೇಳ್ಬೋದು. ಗಣಪತಿಗೊಂದು ನಮಸ್ಕಾರ ಮಾಡ್ಕೊಂಡು ಹೋದ್ವಿ ಸುಮ್ಮನೆ. ಪೂರ್ತಿ ಹೋದ್ಮೇಲೆ ಗೊತ್ತಾಗಿದ್ದು ಎಂಥ ಎಡವಟ್ಟು ಮಾಡ್ಕೊಂಡಿದ್ದೀವಿ ಅಂತ. ಎಷ್ಟು ಆರಾಮಾಗಿ ಮಾತಾಡ್ಕೊಳ್ತಾ ಹೋಗಿದ್ದೀವಿ ಅಂದರೆ, ಅಲ್ಲಿ ನೀರು ಹರಿತಾ ಇರೋದಂತೆ, ಬೆಂಚ್ಗಳಂತೆ, ಮರದಲ್ಲಿ ಮಾಡಿರೋವು ಅದಂತೆ ಇದಂತೆ ಅಂತ ನೋಡ್ಕೊಳ್ತಾ ಹೋಗಿದ್ದೀವಿ. ಒಂದು 2.5 ಕಿಲೋಮೀಟ್ರ್ ಹೋಗಿದ್ದೀವಿ ಮುಂದೆ. ಆಮೇಲೆ ಮತ್ತೆ ವಾಪಸ್ 2.5 ಕಿಲೋಮೀಟ್ರ್ ಬಂದು ಮತ್ತೆ ನಾವಿರೋ ಪ್ಲೇಸಿಗೆ ಹೋಗಬೇಕು ಅಂದರೆ ಮತ್ತೆ 1-1.5 ಕಿಲೋಮೀಟ್ರ್ ಮೇಲೆ ನಡಿಬೇಕು. ನಮ್ಮ ಹಸ್ಬೆಂಡ್ ಅಲ್ಲಿಗೂ ಬರ್ತಿರೋ ಹುಡುಗ್ರಿಗೆ ಕೇಳಿದ್ರು,
ಕಾರ್ ಪಾರ್ಕಿಂಗ್ ಏರಿಯಾ
ಹತ್ರ ಹೋಗುತ್ತೆ ತಾನೇ ರೋಡು ಅಂತ. ಅವರು ಹೌದು ಅಂದರು. ಆ್ಯಕ್ಚುಲಿ ಅದು ನಿಜಾನೇ. ಅದು ಒಂದು ಕಾರ್ ಪಾರ್ಕಿಂಗ್ ಇದೆ, ಈ ಕಡೆನೂ, ಈ ಕಡೆ ರೂಟಿಂದ ಬರೋರ್ಗೂ ಕಾರ್ ಪಾರ್ಕಿಂಗ್ ಇದೆ. ಪಾಪ ಆ ಮಕ್ಕಳು ಹೌದು ಹೋಗುತ್ತೆ ಅಂತ ಅಂದರು.
ಕುತ್ಕೊಳ್ರಿ ಎಲ್ಲ, ಪಾಪ ಅವ್ರು ಅಷ್ಟು ಕಷ್ಟಪಟ್ಟು ಮಾಡೋರು.
ನಾವು ಮಾಡ್ಕೊಂಡಿದ್ದು ಮಿಸ್ಟೇಕ್ ಇದು.
ಅಂದ್ರೆ ಅದೇ ಅಲ್ಲ, ಬೇರೆ ಅನ್ಸುತ್ತೆ.
ಅದೇ ಅಳಿಲು ಅಲ್ಲ, ಅದೇ ಥರ ಅಳಿಲು. ಮರೂನ್ ಅಳಿಲು. ಏನೋ ಸರ್ಚ್ ಮಾಡ್ತಾರೆ, ಹುಡುಕ್ತಾರೆ ಸುಮ್ಮನೆ.
ಆ ಮರ ಮರ ನೋಡಿ ಎಷ್ಟಪ್ಪ ಐತೆ ಅಂದೆ ಅಲ್ಲಿ.
ಬಂಡೆ ಇರ್ತವಲ್ಲ, ಅದು ಮರ ನೋಡಿ ಹೆಂಗಿದೆ ಮಂಜು.
ನೋಡ್ರಿ ಎಷ್ಟಪ್ಪ ಐತೆ.
ಮರ ಅಲ್ಲಿ ಹೋಲ್ ಐತೆ ನೋಡು.
ಯಾವ್ದೋ ಪಕ್ಷಿಗಳು ಮನೆ ಮಾಡ್ಕೊಂಡಿರ್ಬೇಕು. ನೀಲಿ ಮರ.
ನೀಲಿ ಮರ ಅಂತೆ.
ಅಲ್ಲ, ಎಷ್ಟು ಚೆನ್ನಾಗಿ ಬರ್ತಿದೆ.
ತಣ್ಣಗಾಯ್ತಾ ಇದೆ.
ಇಲ್ಲಿ ಯಾವ ನದಿ ಹುಟ್ಟಿರೋದು? ಇಲ್ಲಿಂದ ಬರೋದು.
ಎಲ್ಲಮ್ಮ?
ಇಲ್ಲಿ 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 ಐತ್ ನೋಡು ಕೆಳಗೆ.
ಹಾ, ಹೋಯ್ತು ಹೋಯ್ತು.
ಮೀನೇ.
ಮೀನೇನ ಅದು?
ಇಲ್ಲಿದೆ ನೋಡ್ರಿ ದೊಡ್ಡ. ಯಾರೋ ಬಿಟ್ಟಿರ್ಬೇಕಾ?
ದರ್ಶನ ಹೇಳ್ತೀನಿ, ಹೇಳ್ಬೇಕಾ? ನೀನು ಹೇಳು ಅಂದರೆ ಹೇಳ್ತೀನಿ. ನಮ್ಮ ಅಣ್ಣನ ಒತ್ತಾಯದ ಮೇರೆಗೆ ಹೇಳ್ತಾ ಇದ್ದೀನಿ. ದಾರಿ ತಪ್ಪಿದ ಮಕ್ಕಳಾಗ್ಬಿಟ್ಟಿದ್ದೀವಿ ನಾವು ಇವಾಗ. ಅಪ್ಪ, 2.5 ಕಿಲೋಮೀಟ್ರು ರಾಂಗ್ ರೂಟಲ್ಲಿ ಹೋಗಿ ಮತ್ತೆ 2.5 ಕಿಲೋಮೀಟ್ರು ವಾಪಸ್ ಹೋಗ್ಬೇಕು. ನಮ್ಮ ದರ್ಶನ ಮಾತ್ರ ಇದೆಲ್ಲ ನಂಗೆ ಮ್ಯಾಟ್ರೇ ಆಗಲ್ಲ ಅಂತ ಹೇಳ್ತಾರೆ, ಮ್ಯಾಟ್ರೇ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಣಕ್ಕೆ ಬಂದು ಹೆಣ ಬಿದ್ದೋಯ್ತು, ಬೇರೆ ಸಾಕಾಗೋಯ್ತು. ಆಗಲ್ಲ, ವಿಡಿಯೋ ಮಾಡಲ್ಲ. ಬಾಯ್.
ನಾನು ಬೇರೆ ದಪ್ಪಾಗಿ ಆನೆ ಮರ್ಯಾದಂಗೆ ಆಗ್ಬಿಟ್ಟಿದ್ದೆ. ಯಪ್ಪ, ಈ ಸಮಯದಲ್ಲಿ ಈ ರೇಂಜಿಗೆ ನನ್ನ ನಡೆಸ್ಬಿಟ್ರು. ಯಾವ ವೀಡಿಯೋನು ಬೇಡ ಏನು ಬೇಡ ಅಂತ ನಿಲ್ಲಿಸ್ಬಿಟ್ಟಿದ್ದೆ.
ದರ್ಶನ, thank you for the Yana trip. ಊರಿಗೆ ಹೋಗೋಣ.
ಹ್ಞೂ.
ನಮ್ದೇನಿಲ್ಲಪ್ಪ, ಪ್ರಯಾಣಿಕರ ಆಶಯ.
ಮಸ್ತ್ ಇತ್ತಪ್ಪ.
ಯಾಣ ಪ್ಲ್ಯಾನ್ ಮಾಡಿದ್ದು ನಮ್ಮ ಅಣ್ಣ, ಹಂಗಾಗಿ ವಾಪಸ್ ಹೋಗ್ಬಿಡೋಣ ಆಗ್ತಿಲ್ಲ ಅಂತಿದ್ದೆ. ಬಟ್ ನಮ್ಮದು ಬಿಡಿ, ನಾವು ಅಟ್ಲೀಸ್ಟ್ ಹಿಂದೆ ಕುತ್ಕೊಂಡು ರೆಸ್ಟ್ ಮಾಡಿದ್ವಿ. ಅಣ್ಣ ಗಾಡಿ ಓಡಿಸಿ ಮತ್ತೆ ಗೋಕರ್ಣ ಬಂದ್ವಿ ನೆಕ್ಸ್ಟು. ಅಷ್ಟರೊಳಗೆ ಸ್ವಲ್ಪ ರೆಸ್ಟ್ ಆಗಿತ್ತು. ಗೋಕರ್ಣ ಬಂದು ಗೋಕರ್ಣದಲ್ಲಿ ನಾವು ಇದ್ದಿದ್ದ ಪರಿಸ್ಥಿತಿಗೆ ಒಳಗೋಗಿ ದೇವ್ರ ದರ್ಶನ ಮಾಡಲಿಲ್ಲ. ಸೊ ಹೊರಗೆ ಸ್ಟ್ರೀಟ್ ಶಾಪಿಂಗ್ ಮಾಡೋಣ ಅಂದ್ಕೊಂಡ್ವಿ. <laughs> ಶಾಪಿಂಗ್ ಏನಲ್ಲ, ಜಸ್ಟ್ ಬೀಚ್ ನೋಡಿಕೊಂಡು ನೈಟು ಅಲ್ಲಿಂದ ಮತ್ತೆ ಗೋವಾ ಜರ್ನಿ.
ಏನು ಕಾಣಿಸ್ತಾ ಇಲ್ಲ, ಕತ್ಲು. ಸೌಂಡ್ ಅಷ್ಟೇ ಕೇಳಿಸುತ್ತೆ. ಅಲೆಗಳು, ಜೋರ್ ಅಲೆಗಳಿದೆ, ಕೇಳಿಸಲ್ಲ.
ಅದೇ ಇಲ್ಲಿ ಪಾರ್ಕಿಂಗ್ ಇತ್ತಲ್ಲ, ಇಲ್ಲೇ ಇದಾನಂತ.
ಜೋರು ಅಲೆ ಬರ್ತಿದೆ ನೈಟ್ ಎಲ್ಲ. ಇಲ್ಲಿ ಬರೋದಷ್ಟೇ ವಿಡಿಯೋ ಮಾಡ್ಕೋಬೇಕು ನೀವು, ಖಾಲಿ ಬರೋದು ಅದಷ್ಟೇ ಕಾಣ್ತಾ ಇರೋದು ಲೈಟಿಗೆ. ಒಂದ್ ಚಪ್ಲಿ ಹೋಯ್ತು, ಒಂದ್.
ಎಂತ ಮಾಡೋದು, ಹೋಯ್ತಾ ಅಲ್ಲೇನು?
ಅಯ್ಯೋ, ಅಲ್ಲಿದೆ ನಂದು, ಬರಲ್ಲ ಅದು. ಒಂದ್ ನಿಮಿಷ, ಒಂದ್ ನಿಮಿಷ, ಬರಲ್ಲ ಬಿಡಿ, ಹೋಗ್ಲಿ. ಅಯ್ಯೋ, 2 ವರ್ಷದಿಂದ.
ಒಂದ್ ಸಿಕ್ತು, ಇನ್ನೊಂದಕ್ಕೆ ಎಂತ ಮಾಡೋದೀಗ? ನಾವೆಂತ ತರ್ತೀವಿ?
ಅಯ್ಯೋ ದೇವ್ರೆ.
ಗೈಸ್, ಕತ್ಲಲ್ಲಿ ನೀರಲ್ಲಿ ಆಟ ಆಡೋಕೆ ಹೋಗಿ ಚಪ್ಪಲಿ ಹೋಗ್ಬಿಡ್ತು. ನಂದೇನೋ ವಾಪಸ್ ಬಂತು ನೀರಲ್ಲಿ, ಕತ್ಲಲ್ಲಿ ಕಾಣಿಸ್ತಾ ಇಲ್ಲ. ಅವ್ರದ್ದು ಬೇರೆ ಸಿಗಲಿಲ್ಲ ಪಾಪ ಅವ್ರು. ಆಮೇಲೆ ಹೊಸ ತೊಗೊಂಡು ಹೊರಟ್ವಿ.
ರೂಫ್ ಟಾಪಿಗೆ ಹೋಗ್ಬೇಕು ದರ್ಶನ. ಹಿಂಗ ಹೋಗ್ಬೋದಾ
ಮೇಲೆ ಊಟ.
ದರ್ಶನ? ನಂಗೂ ಒಂದು ಮಸಾಲ ದೋಸೆ.
ಸರಿ.
ನಂಗೂ ಮಸಾಲೆ.
ಏ ಬೇಡ, ನಾನು ಸುಮ್ಮನೆ ಅಂದೆ, ಅವ್ರು ಹೇಳಿದ್ರು ಅಂತ.
ಇಲ್ಲ, ನಂಗೆ ಮಸಾಲ.
ಮಂಜು, ನೀನೇನು?
ಮಧ್ಯಾಹ್ನದಿಂದ ಏನೂ ತಿಂದಿರಲಿಲ್ಲ ಅಂತ ಅಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಅಲ್ಲೇ ಒಂದು ಹೋಟೆಲ್ಗೆ ಹೋದ್ವಿ. ಏನು ತಿಂದ್ವೋ ಸರಿ ನೆನಪಿಲ್ಲ.
ಹಾಯ್.
ಹಾಯ್.
ಬೀಚ್ ಅಲ್ಲಿ ನೋಡು, ಈಗ ಕಾಣುತ್ತೆ ನೋಡಿ, ಇಲ್ಲೆಲ್ಲ ಇವು ಇಟ್ಟಿರೋದು ನಿಜಮ್ಮ.
ಹ್ಮ್ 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 ಹ್ಮ್.
ಈಗ ಕಾಣಿಸ್ತೈತಾ?
ಫೈನಲಿ ಗೋವಾ ರೀಚ್ ಆದ್ವಿ. ಆ್ಯಂಡ್ ಫುಲ್ ಟಯರ್ಡ್ ಆಗಿತ್ತು. ಬೀಚ್ ನೋಡು, ಸೈಡಲ್ಲಿ ಪಿಲ್ಲರ್ಸ್ ನೋಡು, ಫ್ಲೈಓವರ್ ನೋಡು ಅಂತ ನನ್ನ ಗಂಡ ಪದೇ ಪದೇ ಹೇಳ್ತಾಯಿದ್ರು. ಅದನ್ನೆಲ್ಲ ನೋಡ್ಕೊಳ್ತಾ ರೀಚ್ ಆದ್ವಿ.
ಏನು ಹುಡುಕ್ತಿದ್ದಿ ಮಂಜು?
ಮೆಜೆಸ್ಟಿಕ್, ಕೆಸಿನೋ ಪ್ರೈಡ್, ಇವೆಲ್ಲ ಮೆಜೆಸ್ಟಿಕ್, ಕೆಸಿನೋ ಪ್ರೈಡ್, ಪ್ರೈಡ್ ಅಂದ್ರೆ.
ಪ್ರೈಡ್.
ನೋಡಿದ್ರೆ ಗಾಯ್ಸ್, ನನ್ನ ಬರ್ತಡೇ ಅನ್ನೋದು ಒಂದು ನೆಪ ಮಾತ್ರ. ಇನ್ನು ಎಂಟ್ರಿ ಆಗ್ತಿದ್ದಂಗೆ ಮೆಜೆಸ್ಟಿಕ್ಕು, ಕೆಸಿನೋ ಪ್ರೈಡು ಅಂತ ಹುಡುಕ್ತಾ ಇದ್ದಾರೆ.
ಕೇಸಿನೋ, ಕೇಸಿನೋ, ಕೇಸಿನೋ. ಮಂಜಣ್ಣ, ಕೇಸಿನೋ ಓಲೆ ಬೇಕಾ?
ಬೇಡ, ಬೆಳಗ್ಗೆ ಬಸ್ ಹತ್ತಿಸ್ತೀನಿ, ಊರಿಗೆ ಹೋಗು.
ಹಂಗಾರೆ ಮಂಜಣ್ಣ ಹೋಗ್ಲೇಬೇಕು ಅಂತ.
ಲೆಫ್ಟು ಅವೆ ಕೆಸಿನೋಗಳು.
ಹೋಟೆಲ್ಸ್ ತರ.
ಅಲ್ಲಿ ಇಲ್ವಾ ನೀರೊಳಗಡೆ ಶಿಪ್ಗಳು ಅವೇ ಕೆಸಿನೋ.
ನೋಡಿದೀನಿ ನಾನು. ಬಾರ್ಡರ್ ತನಕ ಹೋಗಿ ಆಮೇಲೆ ಆಧಾರ್ ಕಾರ್ಡ್ ಯೂಸ್ ಮಾಡ್ಕೊಂಡು ಹೋಗ್ಲಾ?
ಮ್ಯಾಪೇ ಬೇಡ, ಹಿಂಗೆ ಗೊತ್ತಾಗ್ತದೆ ನಮಗೆ ಇಲ್ಲಿಲ್ಲೇ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು.
ಇದೊಂಥರ ತವ್ರ ಮನೆ ಇದ್ದಂಗ್ರ ನಿಮಗೆ, ಹೋಯ್ತೀರಾ?
ಬೇರೆ ಸ್ಟೇಟ್ ಬಂದು ಈ ರೇಂಜಿಗೆ ಓಡಾಡ್ತೀವಿ ಇದ್ರೆ ಎಷ್ಟು ಮೂಲ ಬಿಟ್ಟಿಲ್ಲ. ಸರಿ, ನಾವು ಹುಡುಗರು ಬಂದಾಗ ಹೋಗಿಲ್ಲ, ನಾವು ಹೋಗಿದ್ದೀವಿ.
ಯಾಕವ ಬೇಕವಲ್ಲ.
ಮತ್ತೆ ಹಾ ಹಾ ಕಣವ.
ಗೊತ್ತಲ್ಲ ಅಲ್ಲ, ಮಂಜಣ್ಣಗ್ ಬೇಜಾರಾಗುತ್ತೆ ಅಂತ ಕಂಪ್ನಿ ಕೊಡಕ್ ಬಂದ.
ಏನ್ತಿದ್ದಾಗ ಏನಕ್ಕೆ ಬೇಜಾರಾಗುತ್ತೆ?
ಹೆಂಡ್ತಿದ್ದಾಗೆ ಬೇಜಾರಾಗೋದು ಇವ್ರಿಗೆಲ್ಲ, ನಿಮ್ಗೆ ಗೊತ್ತಿಲ್ಲ.
ಆಲ್ರೆಡಿ ಮಿಡ್ ನೈಟ್ 12 1 ಆಗಿತ್ತು ಅನಿಸುತ್ತೆ. ತುಂಬ ಟಯರ್ಡ್ ಆಗಿದ್ವಿ ಎಲ್ಲ. ಸೊ ನಿದ್ದೆ ಮಾಡೋಣ, ಆಗ್ತಾಯಿಲ್ಲ ಅಂತ ರೆಸ್ಟ್ ಮಾಡೋಣ ಅಂತ ಡಿಸೈಡ್ ಆದ್ವಿ. ಅಲ್ಲೇ ಒಂದು ರೆಸ್ಟೋರೆಂಟ್ಗೆ ಹೋಗಿ ರೆಸ್ಟ್ ಮಾಡ್ತಿದ್ವಿ. ಬಾಯ್ ಗೈಸ್, ನಾ ಇನ್ನೊಂದು ವೀಡಿಯೋ ಮಾಡ್ತೀನಿ ಬರ್ತಡೇದು ಆ್ಯಂಡ್ ಗೋವಾದಲ್ಲಿ ಏನೇನು ಮಾಡಿದ್ವಿ ಅಂತ. Thank you for watching.